ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಬಹಳಷ್ಟು ಜನ ಕೇಳಾಕತ್ತಿದ್ರು, ಅಣ್ಣ ಭಾರತೀಯ ನೌಕಾಪಡೆಗೆ ಸೇರ್ಕೋಬೇಕಪ್ಪ ಅಂತಂದ್ರೆ ಹೆಂಗ್ ಹೋಗ್ಬೇಕು ಮತ್ತೆ ಇಂಡಿಯನ್ ನೇವಿ ಮತ್ತೆ ಮರ್ಚೆಂಟ್ ನೇವಿಗೆ ಡಿಫ್ರೆನ್ಸ್ ಏನು ಅಂತ ಈ ವಿಡಿಯೋನಾಗ ಹೇಳ್ತೀನಿ. ಈ ವಿಡಿಯೋ ಸೇವ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ, ಇದು ಇಂಡಿಯನ್ ನೇವಿ ಐತಲ್ಲ, ಸೆಂಟ್ರಲ್ ಗವರ್ಮೆಂಟ್ ಜಾಬು. ನಮ್ಮ ಭಾರತದ ರಕ್ಷಣೆಗಾಗಿ ದೇಶ ಸೇವೆಯನ್ನು ನಾವು ಮಾಡಾಕ ಹೋಗ್ತೀವಿ. ಅದು ಒಂದು ಸೆಲ್ಯೂಟ್, ರೆಸ್ಪೆಕ್ಟ್ಫುಲ್ ಜಾಬ್. ಅದೇ ರೀತಿ ಮರ್ಚೆಂಟ್ ನೇವಿ ಇದು ಒಂದು ಕಮರ್ಷಿಯಲ್ ಪ್ರೈವೇಟ್ ಕಂಪನಿ. ನಮ್ದು ಗೂಡ್ಸ್ ಅನ್ನ ನಾವು ಒಂದ್ ದೇಶದಿಂದ ಇನ್ನೊಂದ್ ದೇಶಕ್ಕೆ ಕರ್ಕೊಂಡು ಹೋಗಾಕ ನಾವು ಕಮರ್ಷಿಯಲ್ ಶಿಪ್ಸ್ ಅನ್ನ ಯೂಸ್ ಮಾಡ್ತೀವಿ. ನೋಡ್ರಿ, ಇದು ಇಂಡಿಯನ್ ನೇವಿ ನಿಮಗ ಕಂಪ್ಲೀಟ್ ಫಿಕ್ಸ್ಡ್ ಜಾಬ್ ಇದ್ದಂಗ. ಜಾಬ್ ಮುಗಿದ ಮೇಲೆ, ನಿಮ್ದು ನೌಕರಿ ಮುಗಿದ ಮೇಲೆ ನಿಮಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಬೆನಿಫಿಟ್ಸ್ ಕೊಡ್ತಾರ. ಅದೇ ರೀತಿ ನೀವು ಮರ್ಚೆಂಟ್ ನೇವಿ ಒಳಗ ನೀವು ವೆಕೇಶನ್ ಬಂದ್ರೆ ನಿಮಗ ಸ್ಯಾಲರಿ ಕೊಡಂಗಿಲ್ಲ. ನೀವು ಮರ್ಚೆಂಟ್ ನೇವಿ ಜಾಬ್ ಮುಗಿಸಿದ ಮೇಲೆ ನಿಮಗ ಕಂಪನಿಗೆ ಏನು ಸಂಬಂಧ ಇರಂಗಿಲ್ಲ. ನೋಡ್ರಿ, ಇದು ಇಂಡಿಯನ್ ನೇವಿ ಸೇರ್ಕೋಬೇಕಪ್ಪ ಅಂತಂದ್ರ ನೀವು ಇಷ್ಟೆಲ್ಲ ಎಕ್ಸಾಮ್ಸ್ ನ ಪಾಸ್ ಆಗಿ ಒಳಗಡೆ ಹೋಗ್ಬೇಕಾಗತ್ತ. ಮತ್ತೆ ನೀವು ಮರ್ಚೆಂಟ್ ನೇವಿ ಪಾಸ್ ಆಗ್ಬೇಕಪ್ಪ ಅಂತಂದ್ರ ನೀವು ಇಷ್ಟೆಲ್ಲ ಎಕ್ಸಾಮ್ಸ್ ನ ಪಾಸ್ ಆಗಿ ನೀವು ಒಳಗಡೆ ಹೋಗ್ಬೇಕಾಗತ್ತ. ನೋಡ್ರಿ, ಇಂಡಿಯನ್ ನೇವಿ ಆಗ್ಲಿ ಮರ್ಚೆಂಟ್ ನೇವಿ ಆಗ್ಲಿ ಯಾವ್ದು ಬೆಸ್ಟ್ ಅಪ್ಪ ಅಂತಂದ್ರ ಫಸ್ಟ್ ಆಪ್ಷನ್ ಯಾವಾಗ್ಲೂ ನಮ್ಮ ದೇಶ ಸೇವೆಗೆ ನಾವು ಸೆಲ್ಯೂಟ್ ಇರ್ಬೇಕಾಗತ್ತ. ಹಂಗಂತ ಮರ್ಚೆಂಟ್ ನೇವಿ ಮಾಡ್ಬೇಡ್ರ ಅಂತ ಅನ್ನಕತ್ತಿಲ್ಲ. ನೋಡ್ರಿ, ನಿಮಗ ಫಸ್ಟ್ ಶಿಪ್ ಒಳಗ ನಾವು ಜಾಬ್ ಮಾಡ್ಬೇಕಪ್ಪ ಅಂತಂದ್ರ ಯಾವಾಗ್ಲೂ ಆಫೀಸರ್ ಆಗಿ ಹೋಗೋಣ ಅಂತ. ಅಕಸ್ಮಾತ್ ಅದೇನಾದ್ರೂ ನಾವು ಆಗ್ಲಿಲ್ಲಪ್ಪ ಅಂತಂದ್ರ ನಮ್ ಕಡೆ ಮರ್ಚೆಂಟ್ ನೇವಿದು ಆಪ್ಷನ್ ಇರ್ತೈತಿ. Ship life is the best life ಅಂತ ನಾ ಹೇಳ್ಬೋದು. ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಹಾಕಿಬಿಡ್ರಿ.